ಓಹ್ ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಬಂದ್ರೆ ಲಾಸ್ಟ್ ಸ್ವಾಮಿಗಳಿಗೆ ಕೋಪಿ ಒಬ್ಬ ಅಯ್ಯಪ್ಪ ಸಣ್ಣಗಳು ಮತ್ತ ಸ್ವಾಮಿಗಳೆಲ್ಲ ಸೊರಗಿ ಹಾಕಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ ಕಲ್ಲು ತಗೊಂಡು ಓಡ್ದೋದು ಎಲ್ಲ ಅದ್ರ ಮೂನ್ ಇದೆ ಕಾಡಿಗೆ ಓಡಿದಾರೆ ರೂಮೆನ್ ಎಲ್ಲ ಚೆಲ್ಲಪಲ್ಯಾಗಿ ಕಾಡಿಗೆ ಓಡಿದಾರೆ ಮತ್ತೆ ಅಷ್ಟು ಬಕ್ಕ ಮಸ್ತ್ರಕ್ಕೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ನವ್ರ ನಿಲ್ಲಿಸಿ ಇವರು ಎರಡೇವರೆಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲೇ ಹೊರಗೆ ಓಡಿಸಿ ಅಲ್ಲಿಂದ ಓಡಿಸಿ ಒಳಗೆ ಅಯ್ಯಪ್ಪನವರು ಒಳಗೆ ಬಿಡ್ಲಿಲ್ಲ ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಬಾಂಬಲ ಕೇಳ ಒಂದು ಮಣ್ಣು ದಾರಿ ಈ ಕಡೆ ಬಾಂಬಳದಿಂದ ಒಂದು ಯಾರ್ ರೋಡ್ ಇದೆ ಹೋಗ್ತಾ ಬಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರೋ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ಗೊತ್ತಾಗಿದ್ದೀನಿ ಎಪ್ಪತ್ತು ಎಣ ಎಪ್ಪ ಎಪ್ಪತ್ತೈದು ಅಲ್ಲ ಮಸಾಲ ಅಲ್ಲ ಆದ್ರೆ ನಾನು ಅಲ್ಲಿ ಅದು ಅಲ್ಲಿ ಗಾಡಿ ಇದೆ ತರಕಾರಿ ತಲ್ಕೊಂಡು ಹೋಗುದು ಬಸ್ ಸ್ಟ್ಯಾಂಡ್ ನಿಂದ ತರಕಾರಿ ತಲ್ಕೊಂಡು ಹೋಗುವ ಗಾಡಿ ಆ ಗಾಡಿಯಲ್ಲಿ ಹೆಣವನ್ನ ಹಾಕಿ ತಲ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಹೋಗ್ತಾರ ಈಗ ಒಂದು ಈಗ ಒಂದು ರೈಲು ಈ ಕಡೆಯಿಂದ ಒಂದ ಒಂದು ಏಳೆಂಟು ಆ ಕಡೆಯಿಂದ ಏಳೆಂಟು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ ಅದನ್ನು ತೆಗೆಯೋದು ಅಲ್ಲಿ ಗೊತ್ತಾಗ ಎಲ್ಲಿ ಬೆಲ್ಲ ಮೇಲೆ ಬರ್ತದೆ ಅದನ್ನ ಹಾಕ್ಬೋದು ಮತ್ತೆ ಅದಾಕ್ಬೋದು ನಾವು ನಾಡ್ದು ನೋಡ್ಬೋದು ಈ ಕಡೆ ಗೊತ್ತಾಗ್ಬೋದು ಅಲ್ಲಿ ಅಷ್ಟು ಎಲ್ಲ ಉಂಟಾಗಿತ್ತು ಇಲ್ಲಿ ನೇತ್ರಾವತಿ ಅಂತ ಲೆಕ್ಕವೇ ಇಲ್ಲ ಒಳ್ಳೆ ಬದಿಯಲ್ಲಿ ಎಲ್ಲ ಲೆಕ್ಕವೇ ಇಲ್ಲ ಮತ್ತು ಅಲ್ಲಿ ಧರ್ಮಸ್ಥಳದಲ್ಲಿ ಹೆಲ್ಮೆಟ್ರ್ ಸಾಲೇ ಇರ್ತಾರ ಒಂದು ಈ ಕಡೆ ಭಟ್ರು ಮನೆ ಹ್ಞೂ ಭಟ್ರು ಮನೆ ಇರೋರು ಪೂಜೆ ಮಾಡೋದು ಭಟ್ರ ಮನೆ ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಅವರು ಧರ್ಮಸ್ಥಳ ಎಸ್ ಟಿ ಎಮ್ ಅಲ್ಲಿ ಓದ್ತಾ ಇದ್ದಾರೆ ಅಲ್ಲ ಕೊನೆಜ ಇದು ನೀವು ಏನೇ ಉಳ್ಳೋ ಜಾಗದಲ್ಲಿ ಭಟ್ರು ಮನೆಯಲ್ಲಿ ಅದು ಬಾವಿ ಕ್ಯಾನ ಬಾವಿ ಎಲ್ಲಿ ಅದು ಅಲ್ಲಿ ಎಮ್ ಇಟ್ರಿ ಶಾಲೆ ಇದೆ ಹಾ ಶಾಲೆ ಹಿಂಬದಿ ಇದೆ ಈ ಹೈಸ್ಕೂಲ್ ಇಲ್ಲ ಆ ಕಡೆ ಶಾಲೆ ಇದೆ ನೋಡಿ ಆ ಶಾಲೆ ಹಿಂಬದಿಯಲ್ಲಿ ಅವ್ರದ್ದು ಮನೆ ಆ ಒಂದು ಹೋಗೋದು ಎಸ್ ಟಿ ಎಂ ಇದೆ ಇಲ್ಲಿ ಇಲ್ಲಿ ಓದ್ತಾ ಇದ್ರು ಎಂತ ಚೆನ್ನಾಗಿ ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವತಿ ಒಂದು ಏನ ತೆಗ್ದೆ ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಏನ ತೆಗ್ದಿರೋದು ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ಗೆ ಏನ ತೆಗ್ದಾಯ್ತು ಒಬ್ರು ಅಳೋದಿಲ್ಲ

ಆ ಅದೇ ಮಣ್ಣು ಸಾರಿ ಇಳಿಯುವುದು ಅಂತ ನೋಡಿದ್ರು ಅಲ್ಲಿ ಒಂದು ಮೂರು ಬಂಡೆ ಹಾಗೆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಗುಂಡಿ ತೆಗಲಿಕ್ಕೆ ಆಗಲಿಲ್ಲ ಒಂದು ಲೆವೆಲ್ ಗೆ ಗುಂಡಿ ಒಂದು ಎರಡು ಸ್ಟೇಷನ್ ಅಲ್ಲಿ ಇಲ್ಲ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟ ಬಾಹುಬಲಿ ಬೆಟ್ಟ ಈಗ ತಾನೊಂದು ತಿರುಗುತ್ತಿದ್ದಾರೆ ಬಾಹುಬಲಿ ಬೆಟ್ಟ ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ಅಲ್ಲಿ ಒಂದು ಬದಿಯಲ್ಲಿ ಇತ್ತು ಬದಿಗೆ ಕಲ್ಲು ಇದೆ ಬಂಡೆ ಒಟ್ಟಿಗೆ ಕುಡಿತು ಅಲ್ಲಿಗೆ ಬಂದ್ ಮಾಡಿದ್ದೇನೆ ಎರಡೂವರೆ ಫೀಟ್ ಬಂದ್ ಮಾಡಿದ್ದೇನೆ ಮತ್ತಿಲ್ಲಿ ಬಟ್ಟೆ ಹೋಟ್ಲಿದೆ ನೋಡಿ ಕೆಳಗೆ ನೇತ್ರವತಿ ಸಂಖ್ಯೆ ಹೋಟ್ಲಿದೆ ಅಲ್ಲಿ ಒಂದೇ ಸಿಕ್ತು ಅದೊಂದು ಹದಿನಾಲ್ಕು ವರ್ಷ ಇಲ್ಲ ಸೀರೆ ಕಟ್ಟಿ ಇದೆ ಸಂಕ ಇದೆ ಕಟ್ಟಿಗೆ ನಾವು ಸೇಲ್ಗೆ ಅಂತ ಇಳಿಸಿದ್ರು ಅಂತ ಗೊತ್ತಿಲ್ಲ ಹೇಗೆ ಅಂತ ಗೊತ್ತಿಲ್ಲ ಸೀರೆ ತೆಲುಪು ಇದೆ ಅದನ್ನು ಆ ಕಡೆ ಬಂದು ತೆಲ್ಕೊಂಡೋಯ್ತು ಮತ್ತೆ ಅದನ್ನು ಒಂದ್ ದಿವಸ ನೋಡಿ ಬಾಡಿ ಬಾಡಿ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ಲಿ ಭಟ್ರ ಹೋಟೆಲ್ ಇದೆ ಅವ್ರು ಈ ಕಡೆ ಸಂಕವನಾ ಇನ್ನ ಕೆಳಗೆ ಶಂಕ ಇದೆ ಅವ್ರಿಗೆ ದೊಡ್ಡ ಸಂಘ ಸಣ್ಣ ಹೌದು ಸಣ್ಣ ಸಂಘ ಸಣ್ಣ ಸಂಘದ ಹೊತ್ತಿಗೆ ಅಲ್ಲಿ ಒಂದು ಬಟ್ಟರು ಅಲ್ಲಿ ಆ ಏನೋ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ ಪೊಲೀಸ್ ಇಲ್ಲ ಯಾರಿಲ್ಲ ಯಾರು ಇಲ್ಲ ಮಣ್ಣು ಮಾಡಿ ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ ಧರ್ಮಸ್ಥಳದ ಈ ಸಂಘದ ಹತ್ರ ಧರ್ಮ ಒಂದು ತಿಳಿತೀವಲ್ಲ ಟ್ರಾನ್ಸ್ಫಾರ್ಮ್ ಈ ಸೈಡ್ ಅಲ್ಲಿ ಟ್ರಾನ್ಸ್ಫಾರ್ಮ್ ಅದರ ಹೊತ್ತಿಗೆ ಒಂದು

ಇನ್ನೊಂದು ಕಥೆ ಮುಗೀತು ಅದ್ರ ಇವತ್ತು ಎಂತ ಅಂದ್ರೆ ಆ ಎಣ್ಣು ಮನ್ ಮಾಡ್ತಿರಲ್ಲ ಇವರು ಒಂದು ತೆಗಿಬೇಕು ಪಂಚನಾಮೆ ಆಗ್ಲೇಬೇಕು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ ಆದ್ರೆ ನಾವು ಬಂದದ್ದು ದೇವಸ್ಥಾನ ಪಂಚರ್ ಅಂದ್ರೆ ಏನು ಪೊಲೀಸ್ ಪಂಚನಾಮೆ ಅಂದ್ರೆ ಏನು ಅದೇ ಸಾಕ್ಷಿ ಐದು ಜನ ಐದು ಜನ ಸಾಕ್ಷಿ ಆಗ್ಬೇಕು ಪಂಚರ್ಗಳು ಒಂದು ಹೆಣವನ್ನು ಉಳ್ಬೇಕಾದ್ರೆ ಪಂಚನಾಮೆ ಅಂತ ಯಾಕೆ ಹೇಳೋದು ಪಂಚನಾಮೆ ಅಂದ್ರೆ ಏನು